ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಛಲ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಲೇಬೋದು. ಇದಕ್ಕೆ ನಾವೆಲ್ಲರೂ ಉದಾಹರಣೆನೇ ಇದೆ. ಆ ಛಲ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಈಗ ನೀವೆಲ್ಲರೂ ರಾಕ್ಷಸರ ಜೊತೆಯಲ್ಲಿ ಬದುಕ್ತಾ ಇದ್ದೀರಾ ಅಲ್ವಾ? ರಾಕ್ಷಸರ ಜೊತೆ ಇದ್ದೀರಲ್ಲ, ಆ ರಾಕ್ಷಸರಲ್ಲೂ ಒಳ್ಳೇದಿರುತ್ತೆ, ಅದನ್ನ ಮಾತ್ರ ಬಳಸ್ಕೋಬೇಕು. ಯಾರು ರಾಕ್ಷಸರು ಅಂದ್ರೆ ಪ್ರತಿಯೊಬ್ಬರ ಹತ್ರನೂ ಇದೆ. ಈಗ ಪಾಠ ಕೇಳ್ತಾ ಇರ್ತೀವಿ ಅಥವಾ ಏನೋ ಇಂಟ್ರೆಸ್ಟ್ ಆಗಿ ಓದ್ತಾ ಇರ್ತೀವಿ, ಯಾವ್ದಾದ್ರು ಒಂದು ಫೋನ್ ಬಂದ್ರೆ ಅದು ಬ್ಯೂಟಿಫುಲ್ ರಿಂಗ್ ಟೋನ್ಸ್ ಏನೇನು ಇರುತ್ತೋ ಗೊತ್ತಿಲ್ಲ, ನಮ್ಮ ಇಡೀ ಕಾನ್ಸಂಟ್ರೇಷನ್ನ ಕಳಿಸ್ಬಿಡತ್ತೆ. ಅದರಿಂದ ಎಚ್ಚರಿಕೆಯಿಂದ ಇರಿ, ಅದನ್ನು ಬಳಸಲೇಬಾರ್ದು ಅಂತಲ್ಲ. ನೀವೆಲ್ಲ ತುಂಬಾ ಅದೃಷ್ಟವಂತರು. ಯಾಕೆಂದ್ರೆ ಈಗ ಯಾವುದೇ ಒಂದು ಸಮಸ್ಯೆ ಬಂತು, ಅದು ಅರ್ಥ ಆಗ್ಬೇಕು, ನಾವು ಟೀಚರ್ ಹತ್ರ ಹೋಗ್ಬೇಕು, ಇಲ್ಲ ಬುಕ್ಗಳು ರೆಫರ್ ಮಾಡ್ಬೇಕು ಅಂತಿಲ್ಲ. ಅದ್ರಲ್ಲಿ ಏನೋ ಗೂಗಲ್ ಹುಡ್ಕೊಂಡು ಅದ್ರಲ್ಲಿ ಏನ್ ಸಮಸ್ಯೆಗೂ ಪರಿಹಾರನೂ ಕಂಡುಕೋಬಹುದು. ಅಷ್ಟಕ್ಕೆ ಮಾತ್ರ ಪರಿಹಾರಕ್ಕಾಗಿ ಅದನ್ನು ಬಳಸ್ಕೊಂಡ್ರೆ ತುಂಬಾ ಉತ್ತಮ. ಒಂದು ಸಣ್ಣ ಕತೆ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಕಲ್ಲು, ಒಂದು 10 kg ಒಂದು ಕಲ್ಲನ್ನ ಮುಳಬಾಗಿಲು ಬೆಟ್ಟದ ಮೇಲಕ್ಕೆ ಎತ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಒಂದು 10 ಹೆಜ್ಜೆ ಒಬ್ಬರೇ ಎತ್ಕೊಂಡು ಮುಂದಕ್ಕೆ ಹೋಗ್ತಾರೆ, ಆಮೇಲೆ ಆಗಲ್ಲ, ಇನ್ನೊಬ್ರು ಸಹಾಯ ಬೇಕಾಗತ್ತೆ. ಇಬ್ರು ಹಿಡ್ಕೊಂಡು ಇನ್ನೊಂದಷ್ಟು ದೂರ ಹೋಗ್ತಾರೆ, ಅದಾದ್ಮೇಲೆ ಇಬ್ಬರ ಕೈಯಲ್ಲೂ ಆಗಲ್ಲ. ಅದು ಕಲ್ಲು ಮೊದಲಿಗೆ ಎಷ್ಟು ಭಾರ ಇತ್ತು ಅಷ್ಟೇ ಭಾರ ಇರುತ್ತೆ. ಆದ್ರೆ ನಮ್ಮಲ್ಲಿ ಶ್ರಮ ಏನ್ ಕೊಡ್ತಾ ಇರ್ತೀವಿ, ನಮ್ಮ ಶಕ್ತಿ ಕುಗ್ತಾ ಇರತ್ತೆ, ಬೇರೆಯವ್ರ ಆಸರೆನೂ ಬೇಕಾಗ್ತಾ ಇರತ್ತೆ. ಆಮೇಲೆ ಒಂದು 4 ಜನ 5 ಜನ ಎತ್ಕೊಂಡು ಹೋಗಿ ಮೇಲ್ಗಡೆ ಇಟ್ಬಿಡ್ತಾರೆ. ಎಷ್ಟು ಅದನ್ನ ಮೇಲ್ಗಡೆ ಇಡ್ಬೇಕಾದ್ರೆ ಅಷ್ಟು ಜನರ ಶ್ರಮ ಅದ್ರಲ್ಲಿರತ್ತೆ. ಆದ್ರೆ ಒಬ್ಬೇ ಒಬ್ಬ ವ್ಯಕ್ತಿ ಸಾಕು, ಅಲ್ಲಿಂದ ತಳ್ಳಿದ್ರೆ ಕೆಳಗಡೆ ಬೀಳುತ್ತೆ. ಅದೇ ರೀತಿ ನಿಮ್ಮನ್ನ ಸಣ್ಣ ಮಗುವಾಗಿಂದ ಒಂದು ಎತ್ತರದ ಸ್ಥಾನಕ್ಕೆ ಕೊಂಡೊಯ್ಬೇಕು ಅಂದ್ರೆ ತಂದೆ ತಾಯಿ, ಅಣ್ಣ ತಮ್ಮ, ಕುಟುಂಬ, ಪರಿಸರ, ಸುತ್ತಲಿನ ಈಗ ಎಲ್ಲರ ಸಹಕಾರ, ಪೋಷಕರು, ಗುರುಗಳು ಎಲ್ಲರೂ ಸೇರಿ ನಿಮ್ಗೆ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮಧ್ಯದಲ್ಲಿ ನೀವು ಯಾವ್ದಾದ್ರೂ ಒಂದು ಸಣ್ಣ ಕೆಟ್ಟ ಚಟಕ್ಕೆ ಅಥವಾ ಕೆಟ್ಟ ಇದಕ್ಕೆ ಯೋಚನೆಗೆ ಬಿದ್ರು ಅಂದ್ರೆ ಮುಗೀತಲ್ಗೆ, ನಿಮ್ಮ ಇಷ್ಟೂ ಜನರ ಶ್ರಮ ಏನಾಗತ್ತೆ, ಮಣ್ಪಾಲಾಗತ್ತೆ. ಅದರಿಂದ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ನಮ್ಮನ್ನ ಪ್ರತಿ ಹಂತದಲ್ಲೂ ನಾವು ಹೆಜ್ಜೆ ಇಟ್ಟಾಗ ನನಗೆ ಯಾರ್ಯಾರು ಸಹಕಾರ ನೀಡ್ತಾ ಇದ್ದಾರೆ ಅವ್ರಿಗೆ ನನ್ನ ಋಣ ತೀರಿಸ್ಬೇಕು ಅಂದ್ರೆ ಅವ್ರಿಗೇನು ನಾವು ಸಂಪಾದನೆ ಮಾಡಿ ಎಲ್ಲ ಕೊಡ್ಬೇಕು ಅಂತಲ್ಲ, ನಾವು ಚೆನ್ನಾಗಾದ್ರೆ ನಮ್ ಟೀಚರ್ಸ್ಗೆ ಅದೊಂದೇ ದೊಡ್ಡ ಉಡುಗೊರೆ. ನನ್ನ ವಿದ್ಯಾರ್ಥಿ ಇವತ್ತು ಆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಆ ಮಟ್ಟದಲ್ಲಿ ಇದ್ದಾನೆ, 4 ಜನಕ್ಕೆ ಉಪಯೋಗ ಆಗ್ತಾ ಇದ್ದಾನೆ ಅಂದ ತಕ್ಷಣ ನಮ್ಗೆ ಹೆಮ್ಮೆ ಅನ್ಸುತ್ತೆ, ಓ ನನ್ನ ಶಿಷ್ಯ ಅನ್ಕೊಂಡು. ಅದೇ ರೀತಿ ನಮ್ಮ ತಂದೆ ತಾಯಿಗಂತೂ ಹೇಳ್ತೀರ್ದು ಅಷ್ಟು ಸಂತೋಷ ಆಗತ್ತೆ. ಅವ್ರ.